ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಭಾರತ ಅಮೆರಿಕ ಎರಡೂ ಕೂಡ ಪ್ರಬಲ ರಾಷ್ಟ್ರಗಳು. ಆದರೆ ಈ ಬಾರಿ ಅಮೆರಿಕಾದ ಅಧ್ಯಕ್ಷ ಸ್ಥಾನಕ್ಕೆ ಏರಿದಂಥ ಟ್ರಂಪ್ ಮೋದಿಯನ್ನ ಕಡೆಗಣಿಸಿಬಿಟ್ರ? ಈಗೊಂದು ಚರ್ಚೆ ವಿಶ್ವ ಮಟ್ಟದಲ್ಲಿ ಶುರುವಾಗಿರೋದು. ರಾಜತಾಂತ್ರಿಕ ವಿಷಯಗಳಲ್ಲೂ ಕೂಡ ಮೋದಿಯನ್ನು ಅತ್ಯಂತ ಗೌರವಯುತವಾಗಿ ನಡೆಸಿಕೊಳ್ತಾ ಇಲ್ಲ ಅನ್ನೋ ಅಪವಾದಗಳು ಕೂಡ ಈಗಾಗಲೇ ಟ್ರಂಪ್ ವಿರುದ್ಧ ಕೇಳಿ ಬರ್ತಾ ಇವೆ. ಇಷ್ಟೊಂದು ನಿಷ್ಠುರತನವನ್ನು ಟ್ರಂಪ್ ತೋರ್ತಾ ಇರೋದು ಯಾಕೆ? ಭಾರತ ವಿಶ್ವದಲ್ಲಿ ಈಗಾಗಲೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರೋ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಅದರಲ್ಲಿ ಅಮೆರಿಕಾದ ಮಾರುಕಟ್ಟೆ ಭಾರತದ ಜ್ಞಾನ ಸಂಪತ್ತು ಮತ್ತು ಸಂಪನ್ಮೂಲವನ್ನೇ ಅವಲಂಬಿಸಿದೆ ಅನ್ನೋದನ್ನು ಕೂಡ ನಾವು ಅಲ್ಲಗಳೆಯುವಂತಿಲ್ಲ. ಹಾಗಾಗಿ ಭಾರತವನ್ನು ಕೂಡ ಯಾವತ್ತಿಗೂ ಅಮೆರಿಕ ಕಡೆಗಣಿಸುವಂತೆಯೇ ಇಲ್ಲ ಅನ್ನೋದು ಆರ್ಥಿಕ ತಜ್ಞರ ಅಭಿಪ್ರಾಯಗಳು ಕೂಡ ಅದೇ. ಆದರೆ ಟ್ರಂಪ್ ಮಾತ್ರ ಪದೇ ಪದೇ ಅಂಥದ್ದೇ ಎಡವಟ್ಟುಗಳನ್ನು ಮಾಡ್ತಾ ಇದ್ದಾರೆ. ಅಕ್ರಮ ವಲಸಿಗರ ವಿಷಯದಲ್ಲೂ ಕೂಡ ಕಿಂಚಿತ್ತು ಮಾನವೀಯತೆಯನ್ನು ತೋರಿದಂಥ ಟ್ರಂಪ್ ವಿಶ್ವ ಭೂಪಟದಲ್ಲಿ ಭಾರತ ತಲೆ ತಗ್ಗಿಸುವಂತೆ ಮಾಡ್ತಾ ಇದೆ. ಇದು ಕೇವಲ ಭಾರತವಲ್ಲ, ವಿಶ್ವ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರತಕ್ಕಂಥ ನರೇಂದ್ರ ಮೋದಿಯವ್ರಿಗೂ ಕೂಡ ಇದೊಂದು ಅವಮಾನವಾಗ್ತಕ್ಕಂಥ ಸಂಗತಿ ಕೂಡ. ಇದರಿಂದ ಟ್ರಂಪ್ಗೆ ದೊಡ್ಡ ಎಚ್ಚರಿಕೆಯನ್ನು ಕೊಡಬೇಕಿದ್ದಂಥ ಭಾರತ ಮತ್ತೆ ಪದೇ ಪದೇ ಎಡವಟ್ಟುಗಳನ್ನು ಮಾಡಿಕೊಳ್ತಾ ಇದೆ. ಟ್ರಂಪ್ ಸ್ನೇಹ ಸಂಬಂಧವನ್ನು ಉಳಿಸಿಕೊಳ್ಳೋಕೆ 700 ಕೋಟಿ ನಷ್ಟವನ್ನು ಈಗಾಗಲೇ ಭಾರತ ಮಾಡಿಕೊಳ್ತಾ ಇದೆಯಾ ಎನ್ನಿಸ್ತಾ ಇದೆ. ಮುಂದಿನ ವ್ಯಾಪಾರ ಸಂಬಂಧಗಳ ವೃದ್ಧಿಗಾಗಿ ತನ್ನ ಬೊಕ್ಕಸವನ್ನು ಹಾಳು ಮಾಡಿಕೊಳ್ತಾ ಇದೆ. ಎಸ್ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ಮೋದಿಯನ್ನು ಈಗಾಗಲೇ ಟ್ರಂಪ್ ಫೂಲ್ ಮಾಡಿಬಿಟ್ರ ಅನ್ನೋ ಚರ್ಚೆ ಮಾಧ್ಯಮಗಳಲ್ಲಿ ಶುರುವಾಗ್ತಾ ಇರೋದು. ಇದರ ಹಿಂದಿರೋ ಮೋದಿ ಉದ್ದೇಶವೇನು? ಭಾರೀ ಮೊತ್ತವನ್ನು ನಷ್ಟ ಮಾಡಿಕೊಂಡಿದ್ರ ಹಿಂದಿರ್ತಕ್ಕಂಥ ರಾಜಕೀಯ ಲಾಭಗಳೇನು ಅನ್ನೋದನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಈಗಾಗಲೇ ಅಮೆರಿಕಾದಲ್ಲಿ ಟ್ರಂಪ್ ಬಂದ ಮೇಲೆ ಟ್ಯಾಕ್ಸ್ಗೆ ಸಂಬಂಧಪಟ್ಟ ನೀತಿಗಳಲ್ಲಿ ಬದಲಾವಣೆಗಳಾಗಿವೆ. ಅನ್ಯ ದೇಶದ ಅನಿವಾಸಿ ಭಾರತೀಯ ವೀಸಾ ಸಂಬಂಧಪಟ್ಟ ನೀತಿಗಳಲ್ಲಿ ಬದಲಾವಣೆಗಳಾಗಿವೆ. ಹಾಗೂ ಶಿಕ್ಷಣ, ಉದ್ಯೋಗಕ್ಕೆ ಸಂಬಂಧಪಟ್ಟ ಕಾನೂನುಗಳೆಲ್ಲವೂ ಕೂಡ ಸಂಪೂರ್ಣ ಬದಲಾವಣೆ ತರೋ ಮುಖಾಂತರವಾಗಿ ಇದೇ ಡೊನಾಲ್ಡ್ ಟ್ರಂಪ್ ಅವರು ಕ್ರಾಂತಿಕಾರಕ ಹೆಜ್ಜೆಗಳನ್ನು ಇಡ್ತಾ ಇರ್ತಕ್ಕಂಥ ಸತ್ಯವನ್ನು ನಾವೆಲ್ಲರೂ ಕೂಡ ಅರಗಿಸಿಕೊಳ್ಳಲೇಬೇಕು. ಟ್ರಂಪ್ ನಡೆಯ ಕುರಿತಾಗಿ ರಾಷ್ಟ್ರೀಯ ನಾಯಕರ ಎದೆಯಲ್ಲಿ ಒಂದು ಕಡೆ ನಡುಕ ಹುಟ್ಟಿರೋದಂತೂ ಸಹಜ. ಯಾವಾಗ ನಮ್ಮ ಬುಡಕ್ಕೆ ಏನೇನು ಬರುತ್ತೋ ಅನ್ನೋ ಕುತೂಹಲದಿಂದಲೂ ಕೂಡ ವಿಶ್ವ ನಾಯಕರು ಕೂಡ ಎದುರು ನೋಡ್ತಾ ಇದ್ದಾರೆ. ಇನ್ನು ಅಕ್ರಮವಾಗಿ ನೆಲೆಸಿದ್ದಂಥ ವಲಸಿಗರ ಎರಡನೇ ಬ್ಯಾಚನ್ನು ಕೂಡ ಇವತ್ತು ಟ್ರಂಪ್ ಕಳಿಸಿದ್ದಾರೆ. ಆದರೆ ಇದೇ ಡೊನಾಲ್ಡ್ ಟ್ರಂಪ್ ಮತ್ತದೇ ಅಮಾನವೀಯ ವರ್ತನೆಯನ್ನು ತೋರೋ ಮುಖಾಂತರವಾಗಿ ಈ ವಿಷಯದಲ್ಲಿ ನಾನು ಎಷ್ಟು ಸ್ಟ್ರಿಕ್ಟ್ ಆಗಿದ್ದೀನಿ ಅನ್ನೋದನ್ನು ಕೂಡ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಕೈಗಳಿಗೆ ಬೇಡಿ ಹಾಕಿ ಏನೋ ದೊಡ್ಡ ಅಪರಾಧ ಮಾಡಿದವರಂತೆ ಅವರನ್ನು ಸರಪಳಿ ಹಾಕಿ ಭಾರತದ ಪಂಜಾಬ್ಗೆ ತಂದು ಬಿಟ್ಟು ಹೋಗಿಬಿಟ್ಟಿದ್ದಾರೆ. ಸಾಮಾನ್ಯ ವಿಮಾನದಲ್ಲೂ ಕೂಡ ಅವ್ರನ್ನ ಕಳಿಸ್ಬೋದಿತ್ತು ಆ ವಲಸಿಗರನ್ನ. ಆದರೆ ಅತಿ ಹೆಚ್ಚು ಖರ್ಚು ಮಾಡಿ ಸೇನಾ ವಾಹನದಲ್ಲೇ ಕಳಿಸಿದ್ರ ಹಿಂದೆ ಅನೇಕ ರಾಜಕೀಯ ಕಾರಣಗಳು ಕೂಡ ಇರ್ಬೋದು. ಆದರೆ ಟ್ರಂಪ್ ಮಾತ್ರ ಎಂದಿಗಿಂತ ಖಡಕ್ಕಾಗಿರೋದಂತೂ ನಾವು ಅರ್ಥ ಮಾಡ್ಕೊಳ್ಬೇಕು. ಇದಕ್ಕೆ ತಕ್ಕ ಪಾಠವನ್ನು ಕೊಡಬೇಕಾಗಿದ್ದಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಇತ್ತೀಚೆಗೆ ಟ್ರಂಪ್ ತಾಯ್ನಾಡಿಗೆ ತೆರಳಿ ಕೈ ಕುಲುಕಿ ಒಂದಿಷ್ಟು ಒಪ್ಪಂದಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಇದೇ ಈಗ ವ್ಯಾಪಕ ಚರ್ಚೆಗೆ ಕಾರಣವಾಗ್ತಾ ಇರೋದು. ಏನು ಆ ಥರದ ಒಪ್ಪಂದಗಳನ್ನು ಏನು ಮಾಡಿಕೊಂಡ್ರು? 700 ರೂಪಾಯಿ ಕೋಟಿ ಹಣವನ್ನು ಖರ್ಚು ಮಾಡುವ ಅದೆಂಥ ಒಪ್ಪಂದವನ್ನು ಅವರು ಸಹಿ ಹಾಕಿ ಬಂದರು ಅನ್ನೋ ಕುರಿತಾಗಿ ಒಂದಿಷ್ಟು ಮಾಹಿತಿಗಳನ್ನು ತಿಳಿಸಲೇಬೇಕು. ಮೋದಿ ಹಾಗೂ ಟ್ರಂಪ್ ನಡುವಿನ ವ್ಯಾಪಾರ ಒಪ್ಪಂದಗಳಲ್ಲಿ ಹೆಚ್ಚಾಗಿ ಚರ್ಚೆ ಮಾಡಿದ್ದು, ಸದ್ದು ಮಾಡಿದ್ದು F-35 ಯುದ್ಧ ವಿಮಾನಗಳು. ಹೌದು, ಅಂತಿಮವಾಗಿ ಭಾರತ ಈ ಯುದ್ಧ ವಿಮಾನಗಳನ್ನು ಖರೀದಿಸೋಕೆ ಮುಂದಾಗಿದೆ. ಟ್ರಂಪ್ ಖುದ್ದಾಗಿ ಜಗತ್ತಿನ ಅತ್ಯಂತ ದುಬಾರಿ ವಿಮಾನಗಳಲ್ಲಿ ಒಂದಾಗಿರ್ತಕ್ಕಂಥ F-35 ವಿಮಾನಗಳನ್ನು, ಫೈಟರ್ ಜೆಟ್ಗಳನ್ನು ಖರೀದಿಸಲೇಬೇಕು ಅಂತ ಹೇಳಿ ಒತ್ತಡವನ್ನು ಕೂಡ ಟ್ರಂಪ್ ಈಗಾಗಲೇ ಭಾರತಕ್ಕೆ ಹೇರ್ತಾ ಇದ್ದಾರೆ. ಒಂದು ಆನೆಯನ್ನು ಹೊಡೆದುರುಳಿಸೋಕೆ ಇಂಥ ದುಬಾರಿ ವಿಮಾನ ಭಾರತದ ರಕ್ಷಣಾ ಇಲಾಖೆಗೆ ಅಗತ್ಯವಿತ್ತೋ ಏನೋ ಅನ್ನೋದನ್ನ ಚರ್ಚೆ ಮಾಡೋದಕ್ಕೂ ಮುನ್ನ ಇದರ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಲೇಬೇಕಾಗುತ್ತೆ. ಮೋದಿ ಇಂತಹ ನಿರ್ಧಾರಕ್ಕೆ ಮುಂದಾಗಲೇಬಾರ್ದಿತ್ತು ಅನ್ನೋ ಮಾತುಗಳು ಯಾಕೆ ಕೇಳಿ ಬರ್ತಾ ಇದೆ ಅಂದರೆ, ನಿಮಗೆ ಆನೆ ಹೊಡೆಯೋಕೆ ಒಂದು ಇರುವೆ ಸಾಕು ಅನ್ನೋ ಗಾದೆ ಮಾತು ಕೂಡ ಗೊತ್ತಿದೆ. ಎದುರಾಳಿ ಶತ್ರು ದೇಶದ ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸೋಕೆ ಸಾವಿರ ವೆಚ್ಚದ ಡ್ರೋನ್ಗಳೇ ಸಾಕು ಅಂತ ಇತ್ತೀಚಿನ ರಾಷ್ಟ್ರಗಳು ಅಭಿಪ್ರಾಯ ಪಡ್ತಾ ಇರೋದು. ಇಂತಹ ಯುದ್ಧ ವಿಮಾನಗಳ ಅವಶ್ಯಕತೆ ಏನಿತ್ತು ಅನ್ನೋ ಮಾತುಗಳು ಚರ್ಚೆಯನ್ನು ಹುಟ್ಟು ಹಾಕಿರೋದು. ಅದಕ್ಕೆ ಕಾರಣ ಕೂಡ ಇದೆ. ಇತ್ತೀಚೆಗೆ ಇದೇ ಇಸ್ರೇಲ್ ಹಾಗೂ ಹಮಾಸ್ ಬಂಡುಕೋರರ ನಡುವಿನ ಒಂದಿಷ್ಟು ಯುದ್ಧಗಳು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅದಕ್ಕೆ ಒಂದು ತಾಜಾ ಉದಾಹರಣೆ ಇದಾಗಬಲ್ಲದು. ಲಕ್ಷಾಂತರ ರೂಪಾಯಿ ಕೋಟಿ ಖರ್ಚು ಮಾಡಿ ಐರನ್ ಡೋಮ್ ನಿರ್ಮಿಸಿಕೊಂಡಿದ್ದಂಥ ಇದೇ ಇಸ್ರೇಲ್ನ ವಿಮಾನಗಳನ್ನು ಹಮಾಸ್ ಬಂಡುಕೋರರು ಸಾವಿರ ವೆಚ್ಚದ ರಾಕೆಟ್ಗಳನ್ನು ಬಳಸಿ ಡ್ರೋನ್ಗಳ ಮುಖಾಂತರ ಅವೆಲ್ಲವನ್ನು ಕೂಡ ನೆಲಕ್ಕೆ ಉರುಳಿಸಿಬಿಟ್ಟಿದ್ರು. ಟ್ಯಾಂಕರ್ಗಳನ್ನು ಕೂಡ ವಿಫಲಗೊಳಿಸಿಬಿಟ್ಟಿದ್ರು. ಸ್ನೇಹಿತರೆ, ಈ F-35 fighter ಜೆಟ್ಟನ್ನು ತೆಗೆದುಕೊಳ್ಳಿಕ್ಕೆ ಭಾರತ ಮುಂದಾಗಿದೆಯಲ್ಲ, ಇದು ಅಮೆರಿಕದ ಒಂದು 5ನೇ ತಲೆಮಾರಿನ ಯುದ್ಧ ವಿಮಾನ. ಈ ಲಾಕ್ಹೀಡ್ ಕಂಪನಿಯು ಸತತ 9 ವರ್ಷಗಳ ಕಾಲ ಇದನ್ನು ನಿರ್ಮಾಣ ಮಾಡಿರುತ್ತೆ. ಅಮೆರಿಕ ಇತಿಹಾಸದಲ್ಲೇ ಇದೊಂದು ಅತ್ಯಂತ ದುಬಾರಿ ವಿಮಾನ ಅಂತ ಕೂಡ ಹೇಳ್ಬೋದು. ಇದರ ಆರಂಭಿಕ ಬೆಲೆ, ಸ್ಟಾರ್ಟಿಂಗ್ ಪ್ರೈಸ್ 715 ಕೋಟಿ ಇದೆ. F-35ನ ಮೇಂಟೆನೆನ್ಸ್ ಮಾಡೋದು ಎಷ್ಟು ಕಷ್ಟ ಅಂತ ನಾನು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಇದರ ಖರ್ಚೆ ಪ್ರತಿನಿತ್ಯ 30 ಲಕ್ಷ ರೂಪಾಯಿ ಬೇಕಾಗುತ್ತೆ. ಇಂತಹ ಯುದ್ಧ ವಿಮಾನವನ್ನು ಇದೀಗ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಮಾರಾಟ ಮಾಡಬೇಕು ಅನ್ನೋದು ಟ್ರಂಪ್ ಅವರ ಪ್ಲ್ಯಾನ್, ಮೆಗಾ ಪ್ಲ್ಯಾನ್. ಇದು ಅವರ ಮೊದಲ ಹೆಜ್ಜೆ. ಈ ಸಾಲಿನಲ್ಲಿ ಇದೀಗ ಭಾರತವೇ ಮುಂದಿರೋದು ದುರದೃಷ್ಟಕರ ಅನ್ನೋ ಅಭಿಪ್ರಾಯಗಳನ್ನು ಕೆಲವೊಬ್ಬರು ಹೇಳ್ತಾ ಇರೋದು. ಇದನ್ನು ನಿರ್ವಹಣೆ ಮಾಡೋಕ್ಕೆ ನಮ್ಮ ಭಾರತ ಪ್ರತಿ ವರ್ಷ ಒಂದು 53 ಕೋಟಿ ರೂಪಾಯಿ ಹಣವನ್ನು ಎತ್ತಿಡಬೇಕು. ಒಂದು ವೇಳೆ ಇದನ್ನು ಭಾರತ ಏನಾದರೂ ಈಗ 715 ಕೋಟಿ ಅಂತ ಹೇಳಲಾಗ್ತಾ ಇದೆ ಅಲ್ವಾ, ಇದನ್ನು 1000 ಕೋಟಿ ರೂಪಾಯಿಗೆ ಏನಾದ್ರು ಭಾರತ ಖರೀದಿ ಮಾಡಿದ್ರೆ ಒಂದು 60 ವರ್ಷಗಳಿಗೆ ಅದರ ವೆಚ್ಚ ಎಷ್ಟಾಗುತ್ತೆ? 3180 ಕೋಟಿ ರೂಪಾಯಿ ಹಣವನ್ನು ಎತ್ತಿಡಬೇಕು.
ಇದೆಲ್ಲ ಡ್ರೋನ್ಗಳ ಯುಗ. ಇಂತಹ ಸಮಯದಲ್ಲೂ ಇದೊಂದು ಮೂರ್ಖರ ಆವಿಷ್ಕಾರ ಅಂತ ದೂರಲಾಗ್ತಾ ಇದೆ ಈಗಿನ ದಿನಗಳಲ್ಲಿ. ಇದು ನಾವು ಹೇಳಿರೋ ಮಾತಲ್ಲ, ಇದೇ ಟ್ರಂಪ್ ಅವರ ಆಪ್ತ ಗೆಳೆಯ ಎಲನ್ ಮಸ್ಕ್ ಅವರೇ ಹೇಳಿರ್ತಕ್ಕಂಥ ಮಾತುಗಳು. ಇತ್ತೀಚಿನ ದಿನಗಳಲ್ಲಿ ರಣಹದ್ದಿನ ಗಾತ್ರದ ಅತ್ಯಾಧುನಿಕ ಡ್ರೋನ್ಗಳೇ ಹೆಚ್ಚು ಲಾಭದಾಯಕವಾಗುತ್ತೆ, ಅವುಗಳೇ ಮಾರಕ ಅಸ್ತ್ರಗಳ ಕೆಲಸ ಮಾಡುತ್ತೆ. ಸಣ್ಣ ಸಣ್ಣ ಡ್ರೋನ್ಗಳು ಹಾರಾಡ್ತಿರೋ ವಿಡಿಯೋವನ್ನು ಇದೇ ಎಲನ್ ಮಸ್ಕ್ ಅವರು ಹಂಚಿಕೊಂಡು, ಇಂತಹ ಯುಗದಲ್ಲೂ ಕೂಡ ಕೆಲವು ಮೂರ್ಖರು ಅಮೇರಿಕ ಹೆಸರನ್ನು ಕೂಡ ಎತ್ತದೆ, ಕೆಲವು ಮೂರ್ಖರು F-35 ಯುದ್ಧ ವಿಮಾನವನ್ನು ತಯಾರಿ ಮಾಡ್ತಿದ್ದಾರೆ ಅಂತ ಕಿಂಡಲ್ ಕೂಡ ಮಾಡಿದ್ರು. ಇದೀಗ ಅವುಗಳನ್ನು ಖರೀದಿ ಮಾಡಿ ನಾವು ಕೂಡ ಮೂರ್ಖರಾಗ್ತಾ ಇದ್ದೀವೇನೋ ಅಂತ ಅನ್ನಿಸ್ತಾ ಇದೆ. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಬೈಡನ್ ಅವರು ಕೂಡ ಹೇಳಿರೋ ಮಾತು, ಫ್ಯಾಕ್ಟ್ರಿಯಲ್ಲಿ ಬಿದ್ದಿರೋ ಈ ದುಬಾರಿ ವಿಮಾನಗಳನ್ನು ಅನ್ಯ ದೇಶಗಳಿಗೆ ಸಾಗಿಸೋಕೆ ನಾನಾ ತಂತ್ರಗಳನ್ನು ಈಗಾಗಲೇ ಡೊನಾಲ್ಡ್ ಟ್ರಂಪ್ ಅವರು ಹೆಣಿತಾ ಇದ್ದಾರೆ ಅಂತ ಟೀಕೆ ಕೂಡ ಮಾಡಿದ್ರು. ಈ ಬಲೆಯಲ್ಲಿ ತಾನೇ ಹೋಗಿ ಭಾರತ ಸೆರೆಯಾಗಿ ಬಿಡ್ತಾ ಅನ್ನಲಾಗ್ತಾ ಇದೆ. ಸ್ನೇಹಿತರೆ, ಈ ಯುದ್ಧ ವಿಮಾನಗಳನ್ನು ಬಿಟ್ಟರೆ ಆಲ್ಟರ್ನೇಟ್ ಆಗಿ ಭಾರತಕ್ಕೇನು ಖರೀದಿ ಮಾಡೋಕ್ಕೇನು ಇಲ್ವೇ ಇಲ್ವಾ? ಹಾಗಾದರೆ ಇದನ್ನೇ ಖರೀದಿ ಮಾಡಬೇಕಾ? ಅದು ಮೋದಿಯವರ ರಣತಂತ್ರವೂ ಕೂಡ ಇರ್ಬೋದು. ಏನು ಸ್ನೇಹ ಸಂಬಂಧಗಳೇನೋ ಗೊತ್ತಿಲ್ಲ, ಅದನ್ನು ಪಕ್ಕಕ್ಕೆ ಇಡೋಣ. ಇದನ್ನು ಬಿಟ್ಟರೆ ರಷ್ಯಾದಲ್ಲಿರ್ತಕ್ಕಂಥ Su-57 ಕೂಡ ಇದೆ, ಅದನ್ನು ಖರೀದಿ ಮಾಡ್ಬೋದು. ಇದು ಅಮೇರಿಕಾ ಯುದ್ಧ ವಿಮಾನಕ್ಕಿಂತ ಅರ್ಧದಷ್ಟು ಬೆಲೆ ಇದೆ. ಆದರೂ ಕೂಡ ಈ ವಿಮಾನಗಳನ್ನು ಖರೀದಿ ಮಾಡ್ತಿರೋ ಹಿಂದಿರೋ ಉದ್ದೇಶ ಏನು ಅನ್ನೋದು ಮಾತ್ರ ಈಗ ಗೊತ್ತಾಗಬೇಕಾಗಿರೋದು. ಸ್ನೇಹಿತರೆ, ವಿಶ್ವ ಮಟ್ಟದಲ್ಲಿ ಮೋದಿ ಅವರ ನಿರ್ಧಾರಗಳ ಬಗ್ಗೆ ವ್ಯಾಪಕವಾಗಿ ಪರ ವಿರೋಧಗಳ ಚರ್ಚೆ ಕೂಡ ನಡೆಯುತ್ತೆ. ಈ ನಡೆಯ ಮುಂದೆ ಯಾವ ರೀತಿಯಾದಂಥ ಪರಿಣಾಮ ಮೋದಿಯವರ ಮೇಲೆ ಬೀರಬಲ್ಲದು, ಮೋದಿಯವರ ನಿರ್ಧಾರ ಯಾವ ರೀತಿಯಾಗಿ ವಿರೋಧಗಳನ್ನು ಹುಟ್ಟು ಹಾಕಬಲ್ಲದು ಅನ್ನೋದನ್ನು ಕೂಡ ನಾವು ಎದುರು ನೋಡಬೇಕಾಗತ್ತೆ. ಇದರ ಲಾಭವನ್ನು ಭಾರತ ಖಂಡಿತವಾಗಿಯೂ ತೆಗೆದುಕೊಳ್ಳುತ್ತಾ, ತಾನು ಅಲಿಪ್ತ ನೀತಿಯನ್ನು ಎದುರಿಸ್ತಾ ಇರಬೇಕಾದ್ರೆ, ಅಲಿಪ್ತ ನೀತಿಯ ಪರ ನಿಂತಿರಬೇಕಾದ್ರೆ, ಯುದ್ಧಗಳಿಂದ ದೂರ ಇರಬೇಕಾದ್ರೆ ಇಂತಹ ದುಬಾರಿ ವಿಮಾನಗಳ ಅವಶ್ಯಕತೆ ಕೂಡ ಇದೆಯಾ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕು. ನೆಕ್ಸ್ಟ್ ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.